ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ವಜ್ರದಂಷ್ಟ್ರನು ಅಂಗದನಿಂದ ಹತನಾದುದು ಎಂಬ 54ನೆಯ ಸರ್ಗಕ್ಕೆ ಸ್ವಾಗತ. ಇಷ್ಟರಲ್ಲಿ ಮಹಾಬಲಾಢ್ಯನಾದ ವಜ್ರದಂಷ್ಟ್ರನು ತನ್ನ ಸೇನೆಯು ಪರಾಜಿತವಾಗಿ ಭಯದಿಂದ ಪಲಾಯನ ಮಾಡುವುದನ್ನು, ಅಂಗದನು ಜಯಗೊಂಡಿರುವುದನ್ನು ನೋಡಿ ಕೋಪ ವಿಶಿಷ್ಟನಾಗಿ ತನ್ನ ಮಹಾಧನುಸ್ಸನ್ನು ಮಿಡಿದು ವಜ್ರಾಯುಧದ ಮೊರೆತದಂತೆ ಭಯಂಕರ ಧ್ವನಿಯನ್ನುಂಟು ಮಾಡುತ್ತಾ ವಾನರ ಸೇನೆಯ ಮೇಲೆ ಬಾಣವರ್ಷವನ್ನು ಕರೆದನು. ರಾಕ್ಷಸ ಸೇನೆಯಲ್ಲಿನ ಅನೇಕ ಶೂರರು ರಥಾರೂಢರಾಗಿ ಅನೇಕ ಆಯುಧಗಳನ್ನು ಹಿಡಿದು ವಾನರರನ್ನು ತಡೆಯುತ್ತಿದ್ದರು. ಇತ್ತಲಾಗಿ ಪ್ರಮುಖರಾದ ವಾನರರು ಕೂಡ ಎಲ್ಲ ಕಡೆಯೂ ಗುಂಪಾಗಿ ಸೇರಿ ಶಿಲೆಗಳನ್ನು ಹಿಡಿದು ಶತ್ರುಗಳನ್ನು ಪ್ರಹರಿಸುತ್ತಿದ್ದರು. ಆ ಮಹಾಯುದ್ಧದಲ್ಲಿ ರಕ್ಕಸರು ಕಪಿವೀರರ ಮೇಲೆ ಸಾವಿರ ಸಂಖ್ಯೆಯಿಂದ ಆಯುಧಗಳನ್ನು ಪ್ರಯೋಗಿಸಿದರು. ಮದದಾನೆಗಳಂತೆ ಮಹಾವೀರ್ಯವುಳ್ಳ ವಾನರರು ಶಿಲೆಗಳಿಂದಲೂ ಮರಗಳಿಂದಲೂ ಪರ್ವತಗಳಿಂದಲೂ ರಕ್ಕಸರನ್ನು ಪ್ರಹರಿಸಿದರು. ಶೂರರು ಯುದ್ಧದಲ್ಲಿ ಹಿಂಜರಿಯದವರು ಆದ ಆ ವಾನರ ರಕ್ಕಸರಿಬ್ಬರಿಗೂ ಮೇಲೆ ಮೇಲೆ ಯುದ್ಧವು ಪ್ರಬಲವಾಯಿತು. ಅದರಲ್ಲಿ ತಲೆಯೊಡೆದು ಬಿದ್ದವರು ಕೆಲವರು, ಕೈಕಾಲುಗಳು ಕತ್ತರಿಸಲ್ಪಟ್ಟವರು ಕೆಲವರು, ರಕ್ತದಿಂದ ತೊಯ್ದ ದೇಹದವರು ಕೆಲವರು. ಹೀಗೆ ಆ ಯುದ್ಧರಂಗದಲ್ಲಿ ಕಪಿಗಳು ರಕ್ಕಸರು ಸತ್ತು ನೆಲದ ಮೇಲೆ ಬಿದ್ದಿರುವರು. ಹದ್ದು ಗಿಡುಗ ಮುಂತಾದ ಮಾಂಸಾಹಾರಿ ಪಕ್ಷಿಗಳು ಸುತ್ತಲೂ ಆವರಿಸಿ ನಿಂತವು. ಅಲ್ಲಲ್ಲಿ ನರಿಗಳು ಗುಂಪು ಸೇರಿದವು. ಅಲ್ಲಲ್ಲಿ ಭಯವನ್ನು ಹೆಚ್ಚಿಸುವಂತೆ ತಲೆಯಿಲ್ಲದ ಮುಂಡಗಳು ಕುಣಿಯುತ್ತಿದ್ದವು. ಆಗಿನ ಯುದ್ಧದಲ್ಲಿ ವಾನರ ರಕ್ಕಸರಿಬ್ಬರಲ್ಲಿಯೂ ಕತ್ತರಿಸಲ್ಪಟ್ಟ ದೇಹವುಳ್ಳವರು ಅಸಂಖ್ಯಾತರಾಗಿ ಬಿದ್ದಿದ್ದರು. ವಜ್ರದಂಷ್ಟ್ರನು ನೋಡುತ್ತಿರುವಾಗಲೇ ವಾನರ ಸೇನೆಯು ರಕ್ಕಸ ಸೇನೆಯನ್ನು ಮುತ್ತಿ ಕೊಲ್ಲುತ್ತಿದ್ದವು. ವಜ್ರದಂಷ್ಟ್ರನು ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವನಾಗಿ ಹದ್ದಿನ ಗರಿಗಳುಳ್ಳ ತೀವ್ರವಾದ ಬಾಣಗಳಿಂದ ವಾನರರನ್ನು ಹೊಡೆಯುತ್ತಿದ್ದನು. ಒಂದೊಂದೇ ಪ್ರಹಾರದಿಂದ ಆ ವಾನರ ಸೇನೆಯಲ್ಲಿ 7 ಮಂದಿಯಂತೆಯೂ 8 ಮಂದಿಯೂ ಸಾಯುತ್ತಾ ಬಂದರು. ಈ ಬಾಣಹತಿಯಿಂದ ವಾನರರು ಕತ್ತರಿಸಿದ ತಲೆಯುಳ್ಳವರಾಗಿ ಕೆಳಗೆ ಬೀಳುತ್ತಿದ್ದರು. ಉಳಿದ ಕೆಲವು ವಾನರರು ಗುಂಪು ಗುಂಪಾಗಿ ಅಂಗದನ ಸಮೀಪಕ್ಕೆ ಬಂದು ಅವನನ್ನು ಆಶ್ರಯಿಸಿದರು. ಆಗ ವಾಲಿಪುತ್ರನಾದ ಅಂಗದನು ತನ್ನ ಸೇನೆಗಾದ ಭಂಗವನ್ನು ನೋಡಿ ಕೋಪಗೊಂಡು ತನ್ನನ್ನೇ ಎದುರು ನೋಡುತ್ತಿದ್ದ ವಜ್ರದಂಷ್ಟ್ರನನ್ನು ತಾನು ದುರುದುರನೆ ನೋಡಿದನು.
ಕೊನೆಗೆ ವಾನರ ರಕ್ಕಸರ ಸೇನಾಪತಿಗಳಾದ ಅಂಗದನಿಗೂ ವಜ್ರದಂಷ್ಟ್ರನಿಗೂ ಘೋರ ಯುದ್ಧಕ್ಕೆ ಮೊದಲಾಯಿತು. ಇಬ್ಬರಿಗೂ ಮೇಲೆ ಮೇಲೆ ಕೋಪವು ಹೆಚ್ಚುತ್ತಿತ್ತು. ಸಿಂಹವು ಆನೆಯು ಹೋರಾಡುವಂತೆ ಇಬ್ಬರು ಕಲಹ ಕ್ರೀಡೆಯಲ್ಲಿ ತೊಡಗಿದರು. ಇಷ್ಟರಲ್ಲಿ ವಜ್ರದಂಷ್ಟ್ರನು ಆನೆಯನ್ನು ಅಂಕುಶದಿಂದ ತಿವಿಯುವಂತೆ 1000 ಬಾಣಗಳನ್ನು ಅಂಗದನ ಮರ್ಮಸ್ಥಾನಗಳಿಗೆ ಹೊಡೆದನು. ಇದರಿಂದ ಅಂಗದನ ಸರ್ವಾಂಗಗಳಲ್ಲಿಯೂ ರಕ್ತವು ಕಿತ್ತುಕೊಂಡಿತು. ಆಗ ಬಲಾಢ್ಯನಾಗಿಯೂ ಭಯಂಕರ ಪರಾಕ್ರಮಿಯೂ ಆದ ಅಂಗದನು ಅದನ್ನು ಗಮನಿಸದೆ ಒಂದು ದೊಡ್ಡ ಮರವನ್ನು ಕಿತ್ತು ವಜ್ರದಂಷ್ಟ್ರನ ಮೇಲೆ ಬೀಸಿದನು. ವಜ್ರದಂಷ್ಟ್ರನು ತನಗೆದುರಾಗಿ ಬರುತ್ತಿದ್ದ ಆ ದೊಡ್ಡ ಮರವನ್ನು ತನ್ನ ಬಾಣದಿಂದ ಸಹಸ್ರ ಭಾಗಗಳಾಗಿ ಖಂಡಿಸಿದನು. ಅಂಗದನು ವಜ್ರದಂಷ್ಟ್ರನ ಈ ಅದ್ಭುತ ಪರಾಕ್ರಮವನ್ನು ನೋಡಿ ವಿಸ್ಮಯಪಟ್ಟು ಬೇರೆ ಒಂದು ದೊಡ್ಡ ಪರ್ವತವನ್ನು ಅವನೆಡೆಗೆ ಬಿಸುಟು ಸಿಂಹನಾದವನ್ನು ಮಾಡಿದನು. ಆ ಪರ್ವತವು ತನಗೆದುರಾಗಿ ಬರುವುದನ್ನು ನೋಡಿ ವಜ್ರದಂಷ್ಟ್ರನು ಅದು ತನ್ನ ಮೇಲೆ ಬೀಳುವಷ್ಟರಲ್ಲಿ ಗದೆಯನ್ನೆತ್ತಿಕೊಂಡು ನೆಲಕ್ಕೆ ಹಾರಿದನು. ಇಷ್ಟರಲ್ಲಿ ಅಂಗದನು ಮುಂದೆ ಬಂದು ಅವನ ಕೈಯಲ್ಲಿದ್ದ ಗದೆಯನ್ನು ಕಿತ್ತುಕೊಂಡು ಅದರಿಂದಲೇ ಅವನ ರಥವನ್ನು ಅದರ ಚಕ್ರ ಮೂಕಿ ಕುದುರೆಗಳೊಡನೆ ತುಂಡು ತುಂಡಾಗಿ ಬೀಳುವಂತೆ ಹೊಡೆದು ಕೆಡವಿದನು. ಆಮೇಲೆ ವೀರನಾದ ಅಂಗದನು ವೃಕ್ಷಗಳಿಂದ ತುಂಬಿದ ಮತ್ತೊಂದು ದೊಡ್ಡ ಪರ್ವತವನ್ನು ತಂದು ವಜ್ರದಂಷ್ಟ್ರನ ತಲೆಯ ಮೇಲೆ ಬೀಸಿದನು. ಈ ಪ್ರಹಾರದಿಂದ ಆ ವಜ್ರದಂಷ್ಟ್ರನು ರಕ್ತವನ್ನು ಕಾರುತ್ತಾ ಮೂರ್ಛೆ ತಾಳಿದನು. ಕ್ಷಣಕಾಲದಲ್ಲಿಯೇ ಅವನು ಎಚ್ಚೆತ್ತು ತನ್ನ ಗದೆಯನ್ನೆತ್ತಿಕೊಂಡು ಕೋಪದಿಂದ ಅಂಗದನ ಎದೆಗೆ ಹೊಡೆದನು. ಕೊನೆಗೆ ವಜ್ರದಂಷ್ಟ್ರನು ಆ ಗದೆಯನ್ನು ಬಿಸುಟು ಮುಷ್ಟಿಯುದ್ಧವನ್ನು ಆರಂಭಿಸಿದನು. ಅವರಿಬ್ಬರು ಒಬ್ಬರನ್ನೊಬ್ಬರು ಬಹಳ ಕ್ರೂರವಾಗಿ ಪ್ರಹರಿಸುತ್ತಿದ್ದರು. ಇಬ್ಬರ ದೇಹದಲ್ಲಿಯೂ ರಕ್ತವು ಕಿತ್ತುಕೊಂಡು ಇಬ್ಬರಿಗೂ ಬಳಲಿಕೆಯುಂಟಾಯಿತು. ಇಬ್ಬರು ರಕ್ತ ದಿಗ್ಧರಾದರು. ತೇಜಸ್ವಿಯು ಕಪಿಶ್ರೇಷ್ಠನೂ ಆದ ಅಂಗದನು ಅನೇಕ ಫಲಪುಷ್ಪಗಳಿಂದ ತುಂಬಿದ ಒಂದು ಮಹಾವೃಕ್ಷವನ್ನು ಎತ್ತಿಕೊಂಡು ಯುದ್ಧಕ್ಕೆ ನಿಂತನು. ಈ ರೀತಿ ಇಬ್ಬರು ಸ್ವಲ್ಪ ಹೊತ್ತಿನವರೆಗೆ ಕಾದಾಡಿದ ಮೇಲೆ ಅಂಗದನು ವೃಷಭ ಚರ್ಮದಿಂದ ಮಾಡಿದ ಒಂದು ಗುರಾಣಿಯನ್ನು, ಕಿರುಗಂಟೆಗಳಿಂದ ಕೂಡಿ ಉತ್ತಮವಾದ ಚರ್ಮದ ಚೀಲದಲ್ಲಿ ಇಡಲ್ಪಟ್ಟ ಒಂದು ದೊಡ್ಡ ಕತ್ತಿಯನ್ನು ಹಿಡಿದು ನಿಲ್ಲಲು ವಜ್ರದಂಷ್ಟ್ರನು ಹಾಗೆಯೇ ಕತ್ತಿಯನ್ನು ಗುರಾಣಿಯನ್ನು ಕೈಗೆತ್ತಿಕೊಂಡನು. ಹೀಗೆ ಅವರಿಬ್ಬರು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದ ನಾನಾ ರೀತಿಯಲ್ಲಿ ಯುದ್ಧ ಮಾಡುತ್ತಾ ಸ್ವಲ್ಪವೂ ಕರುಣೆಯಿಲ್ಲದೆ ಒಬ್ಬರನ್ನೊಬ್ಬರು ಹೊಡೆಯುತ್ತಿದ್ದರು. ಅವರಿಬ್ಬರು ರಕ್ತವನ್ನು ಕಾರುವ ಗಾಯಗಳಿಂದ ತುಂಬಿದ ಮೈಯುಳ್ಳವರಾಗಿ ಪುಷ್ಪಿತಗಳಾದ ಮುತ್ತುಗದ ಮರಗಳಂತೆ ಕಾಣುತ್ತಿದ್ದರು.
ಇಬ್ಬರು ಬಹಳ ಹೊತ್ತಿನವರೆಗೆ ಯುದ್ಧ ಮಾಡಿ ಕೊನೆಗೆ ಬಳಲಿ ನೆಲದ ಮೇಲೆ ಮಂಡಿಯೂರಿ ಕುಳಿತರು. ನಿಮಿಷ ಮಾತ್ರದಲ್ಲಿಯೇ ಕಪಿಶ್ರೇಷ್ಠನಾದ ಅಂಗದನು ಕೋಪದಿಂದ ಕೆಂಪೇರಿದ ಮೈಯುಳ್ಳವನಾಗಿ ಕೋಲಿನಿಂದ ಕೆಣಕಿದ ಸರ್ಪದಂತೆ ಮೇಲೆದ್ದು ನಿಂತು ಚೆನ್ನಾಗಿ ಸಾಣೆಯಿಕ್ಕಿ ಕೊಳೆಯಿಲ್ಲದೆ ಹೊಳೆಯುತ್ತಿರುವ ಒಂದು ಖಡ್ಗದಿಂದ ವಜ್ರದಂಷ್ಟ್ರನ ತಲೆಯನ್ನು ಕತ್ತರಿಸಿ ಕೆಡಹಿದನು. ಸರ್ವಾಂಗಗಳಲ್ಲಿಯೂ ರಕ್ತವು ಸುರಿಯುತ್ತಿರಲು ಆ ವಜ್ರದಂಷ್ಟ್ರನ ತಲೆಯು ಅವನ ದೇಹದಿಂದ ಬೇರೆಯಾಗಿ ರೋಷದಿಂದ ತಿರುಗುವ ಕಣ್ಣಾಲೆಗಳೊಡನೆ ಕೆಳಕ್ಕೆ ಬಿದ್ದಿತು. ವಜ್ರದಂಷ್ಟ್ರನು ಹತನಾದುದನ್ನು ನೋಡಿ ಅಲ್ಲಿದ್ದ ಸಮಸ್ತ ರಾಕ್ಷಸರಿಗೂ ಮನಸ್ಸಿನಲ್ಲಿ ಭಯವು ಹುಟ್ಟಿತು. ಅವರೆಲ್ಲರೂ ಭಯದಿಂದ ಮೈ ತಿಳಿಯದೆ ನಾನಾ ಕಡೆಗಳಲ್ಲಿಯೂ ವಾನರರಿಂದ ಪ್ರಹರಿಸಲ್ಪಡುತ್ತಾ ದೈನ್ಯದಿಂದ ಬಾಡಿದ ಮುಖವುಳ್ಳವರಾಗಿ ನಾಚಿಕೆಯಿಂದ ತಲೆಯೆತ್ತಲಾರದೆ ಹಿಂತಿರುಗಿ ಲಂಕೆಗೆ ಪಲಾಯನ ಮಾಡಿದರು. ಇತ್ತಲಾಗಿ ಮಹೇಂದ್ರ ಪರಾಕ್ರಮವುಳ್ಳ ಬಲಾಢ್ಯನಾದ ಅಂಗದನು ವಜ್ರದಂಷ್ಟ್ರನನ್ನು ಕೊಂದುದಕ್ಕಾಗಿ ಸಮಸ್ತ ವಾನರ ಸೈನ್ಯದಿಂದಲೂ ಪೂಜಿಸಲ್ಪಡುತ್ತಾ ದೇವತೆಗಳ ನಡುವೆ ನಿಂತ ದೇವೇಂದ್ರನಂತೆ ಆ ದೊಡ್ಡ ವಾನರ ಸೈನ್ಯದ ಮಧ್ಯದಲ್ಲಿ ಪರಮ ಸಂತೋಷದಿಂದಿದ್ದನು. ಇಲ್ಲಿಗೆ 54ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.